ಓಹೋ, ಮನೆಯಲ್ಲಿ ನೀವಿದ್ದೀರಾ? ಅಣ್ಣ ಎಲ್ಲಿಗೆ ಹೋಗಿದ್ದಾನೆ?
ಬಾರಪ್ಪ ಮೈದುನ, ಈಗ ಬಂದೀಯಾ? ಈಗ ತಾನೇ ನಿಮ್ಮ ಅಣ್ಣನವರು ಬಜಾರಕ್ಕೆ ಹೋಗಿದ್ದಾರೆ, ಬಾ.
ಇನ್ನು ಮುಂದೆ ಹೀಗೆ ನಡೆಯುತ್ತದೆ. ಹಾ, ಇರಲಿ, ನಾನೊಂದು ನಿಮ್ಮನ್ನು ಪ್ರಶ್ನೆ ಕೇಳಲೆ?
ಮೈದುನ, ಹೆತ್ತ ಮಗನಿಗಿಂತ ಹೆಚ್ಚಾಗಿ ನೀನಿರುವಾಗ ನೀನು ಕೇಳದೆ ನಾನು ಕೇಳ್ತಾರೆ ನನ್ನ ಮಾತು ಕೇಳಪ್ಪ, ಅದಾವ ಮಾತು ಕೇಳು.
ನಿಮ್ಮ ಮದುವೆಯಾಗಿ 25 ವರ್ಷ ಕಳೆದರು ಈ ದೇಶಗತ್ತಿ ಮನೆತನದಲ್ಲಿ ತೊಟ್ಟಿಲು ಕಟ್ಟಲೇ ಇಲ್ಲ, ಜೋಗುಳದ ಲಾಲಿ ಹಾಡು ಹೇಳಲೇ ಇಲ್ಲ.
ಮೈದುನ, ಹಾಗಲ್ಲಪ್ಪ, ನೋಡು, ಹೆತ್ತ ಮಗನಿಗಿಂತ ಹೆಚ್ಚಾಗಿ ನೀನಿರುವಾಗ ನನಗ್ಯಾಕಪ್ಪ ಮಕ್ಕಳ ಆಸೆ? ನೀನೇ ಹೇಳು.
ಕರೆಕ್ಟ್. ನೀವು ಹೇಳುವ ಮಾತು ಆ ನಿಮ್ಮ ದೃಷ್ಟಿಯಲ್ಲಿ ನಾನು ಮಗವಿದ್ದಂತೆ, ಆದರೆ ನಾನು ಎಂದಿಗೂ ನಿಮ್ಮನ್ನು ಆ ಭಾವನೆಯಿಂದ ನೋಡೇ ಇಲ್ಲ.
ಶಿವ ಶಿವ, ನಾನು ಏನ್ ಕೇಳ್ತಾ ಇರುವೆ ನೋಡಪ್ಪ ಮೈದುನ, ಇವತ್ತೇನೋ ಕುಡ್ದ ಅಮಲ್ನಲ್ಲಿ ಈ ರೀತಿ ಮಾತಾಡ್ತಾ ಇದ್ದೆ ಅಷ್ಟೇ, ಹೋಗ್ಲಿ ಬಿಟ್ಟಾಕು, ಬಾ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ, ನಡೆಯಪ್ಪ ಒಳಗೆ.
ನಾನು ಎಷ್ಟು ಕುಡಿಯಬೇಕೋ ಅಷ್ಟೇ ಕುಡಿದಿದ್ದೇನೆ. ಸುಮ್ಮನೆ ಗಂಡಸ್ತನವಿಲ್ಲದ ಷಂಡನೊಂದಿಗೆ ಸಂಸಾರ ನಡೆಸುವುದಕ್ಕಿಂತ ನನ್ನೊಂದಿಗೆ.
ಮೈದುನ, ಮೈಯಲ್ಲಿ ಪರಿಜ್ಞಾನವನ್ನು ಇಟ್ಕೊಂಡು ಮಾತಾಡು. ನಾನು ಯಾರು, ನಿನಗೇನಾಗ್ಬೇಕು, ನಾನು ಈ ಜಾಗದಲ್ಲಿ ನಿಂತಿದ್ದೇನೆ ಅಂದ್ರೆ ನನ್ನ ಸ್ಥಾನ ಏನು ಅಂತ ತಿಳ್ಕೊಂಡು ಮಾತಾಡು.
ಅವರೇ ನರಸತ್ತ ನಪುಂಸಕನೊಂದಿಗೆ ಬಾಳ್ವೆ ಮಾಡಿದರೆ ಮಕ್ಕಳು ಆಗಲು ಸಾಧ್ಯವೇ? ಸುಮ್ಮನೆ ಮನಸ್ಸು ಕಲ್ಲು ಮಾಡಿಕೊಂಡು ಈ ನಿನ್ನ ಮೆತ್ತನ ಕೈಗಳಿಂದ ನನ್ನ ದೇಹ ತಬ್ಬಿಕೊಂಡು ಮುದ್ದಾಡಿದರೆ ಒಂದೇ ವರ್ಷದಲ್ಲಿ ಈ ಧರ್ಮ ತುಂಬಿದ ಅರಮನೆಯಲ್ಲಿ ತೊಟ್ಟಿಲು ಕಟ್ಟಿ ಜೋಗುಳಾಡ್ತೀಯ. ಏನೆಂದೀಯ?
ಕಾಮದ ನಂಜನ್ನು ನೆತ್ತಿಗೆ ಇರಿಸ್ಕೊಂಡು ಈ ರೀತಿ ಪಿತ್ತ ಹೆಚ್ಚಾಗಿ ಮಾತಾಡ್ತಾ ಇದೆಯಲ್ಲ. ಏಯ್, ನಾನ್ ಯಾರು ಗೊತ್ತೇನೋ ನಿನಗೆ? ಅಣ್ಣನ ಹೆಂಡತಿ ಅತ್ತಿಗೆ, ಅತ್ತಿಗೆ ಅಂದ್ರೆ ಹೆತ್ತ ತಾಯಿ ಸಮಾನ ಅಂತ ಹೇಳ್ತಾರೆ.
ಅತ್ತಿಗೆ
ಅಂತ ತಾಯಿಯನ್ನು ಮಂಚಕ್ಕೆ ಬಾತ ಕರಿತಾ ಇದೆಯಲ್ಲೋ ಏ ಬದ್ಮಾಸ್!
ಅತ್ತಿಗೆ ಅತ್ತಿಗೆಯೊಂದಿಗೆ ಸರಸವಾಡಬಾರದೆಂದು ಯಾವ ನಿನ್ನ ಕಾನೂನಿನಲ್ಲಿ ಬರೆದಿದೆ? ಮತ್ಯಾವ ನಿನ್ನ ಕಾನೂನಿನಲ್ಲಿ ಬರೆದಿದೆ ಹೇಳು.
ಶರತ್, ಶರತ್, ಏನ್ ಮಾತು ಅಂತ ಆಡ್ತಾ ಇದೀಯ ನೀನು? ನೋಡು, ಮನುಷ್ಯ ಜಾತಿಗೆ ಪರಿಜ್ಞಾನವನ್ನು ಇಟ್ಕೊಂಡು ಅರ್ಥ ಮಾಡಿಕೊಂಡು ಮಾತಾಡು.
ಅರ್ಥ ಅರ್ಥ ನರ್ಥ ನನಗೆ ಯಾವುದು ಬೇಕಾಗಿಲ್ಲ. ನಿನ್ನ ಅಂದ ಚಂದದ ಮೇಲೆ ನೆಟ್ಟಿದೆ ಈ ಶರತ್ತನ ಕಣ್ಣು. ಒಂದೇ ಒಂದು ಬಾರಿ ಈ ನಿನ್ನ ಕೈಗಳಿಂದ ನನ್ನನ್ನು ಮನತನಿಸು ಬಾ. ಏನಂದಿಯ?
ಮೈದುನ, ನೀನಾ ಈ ಮಾತು ಮಾತಾಡ್ತಾ ಇರೋದು? ನೋಡಪ್ಪ, ಕಾಮದ ಪಿತ್ತವನ್ನು ನೆತ್ತಿಗೆ ಇರಿಸ್ಕೊಂಡು ಮದ ತುಂಬಿದ ಮದ್ದಾನೆಯಂತೆ ಮಾತಾಡ್ಬೇಡವು. ಒಂದೇ ಒಂದ್ಸಲ ಮನಸ್ಸನ್ನು ಬಿಚ್ಚಿ ನೋಡಿ ಅರ್ಥ ಮಾಡಿಕೋ, ನಾನು ಯಾರು ಅಂತ ನಿನಗೆ ಚೆನ್ನಾಗಿ ಅರ್ಥವಾಗುತ್ತೋ.
ಪರಿಜ್ಞಾನದ ಪರಿವರ್ತನೆ ಮಾಡಿಕೊಳ್ಳುವ ಮೂಡು ನನಗಿಲ್ಲ. ನನ್ನ ಕಾಮದ ನಂಜು ತಲೆಗೇರಿದಾಗ ಯಾವುದೇ ಮನೆ ಸ್ತ್ರೀಯರೇ ಆಗಲಿ ಅಥವಾ ನಮ್ಮ ಮನೆಯ ಹೆಣ್ಣೇ ಆಗಲಿ ಕತ್ತು ಉಂಡು ಬಿಸಾಕುವುದೇ ಈ ಶರತ್ತನ ಶಪಥ.
ಬಾಯ್ ಮುಚ್ಚೋ ನಾಯಿ ನನ್ನ ಮಗಳೇ. ಹೆಣ್ಣು ಜಗದ ಕಣ್ಣು ಅಂತ ಹೇಳ್ತಾರೆ, ಹೆಣ್ಣು ಬಾಳಿನ ಬೆಳಕು ಅಂತ ಹೇಳ್ತಾರೆ. ಅಂತ ಹೆಣ್ಣಿನ ಮೇಲೆ ಕಣ್ಣು ಹಾಕೋದಕ್ಕೆ ಬಂದಿದ್ದೆ ನಿಜವಾದ್ರೆ ಹಾಕಿರೋ ನಿನ್ನ ಕಣ್ಣುಗಳ ಗುಡ್ಡೆಯನ್ನು ಕೆತ್ತಿ ಬೇಸಕ್ಕಾಗತ್ತೆ ನಾನು ಚಂಡಿ ಚಾಮುಂಡಿಯಾಗಿ.
ಚಂಡೆ ಚಾಮುಂಡಿ ಏ ಗೌರಿ, ನಿನ್ನಂತ ನೂರಾರು ಚಂಡಿ ಚಾಮುಂಡಿಯರ ಚಂಡನ್ನು ಕತ್ತರಿಸಿ ಸತ್ತ ದೇಹದೊಂದಿಗೆ ಕಾಮದ ವೀಣೆ ನುಡಿಸಿದ ಸರದಾರ ಈ ಶರತ್ ದೇಸಾಯೇ.
ಹಲೋ ಮಿಸ್ಟರ್ ಶರತ್, ಏನೋ ಏನೋ ಬೊಗಳಿದೆ ನೀನು. ನೀನು ಸರದಾರ್ ಶರತ್.
ಅಯ್ಯೋ ಹುಚ್ಚು ನನ್ನ ಮಗಳೇ, ಇದುವರೆಗೂ ನೀನು ಬಲಾತ್ಕಾರ ಮಾಡಿದ ಹೆಣ್ಣುಗಳು ಕೈಲಿ ಆಗಲಾರ್ದ ಹೇಳಿ ಹೆಂಗಸರನ್ನು. ಏಯ್, ನಾನು ಯಾರು ಗೊತ್ತಾ? ನಾನಾ ಅಂತ ನನ್ನ ಮುಂದೆ ಮೀಸೆ ಮೇಲೆ ಕೈ ಹಾಕಿದ ಗಂಡಸರನ್ನು ಎದೆ ಗೊತ್ತು ಎದೆ ಬೆಗೆದು ರಕ್ತ ಕುಡಿದ ದುರ್ಗೆ ಕಣೋ ನಾನು.
ದುರ್ಗೆ, ನಿನ್ನ ದುರ್ಗೆ ಆದರೇನು, ವೀರರಾಣಿ ಚೆನ್ನಮ್ಮಳಾದರೇನು, ಹೆಣ್ಣು ಹೆಣ್ಣೆ. ಒಳ್ಳೆಯ ಅವಕಾಶ ಕಳೆದುಕೊಳ್ಳಬೇಡ.
ಏಯ್, मछली तड़पता है पानी के वास्ते, मछली तड़पता है पानी के वास्ते, मगर मैं तड़पता हूँ तेरा खून का वास्ते. ಏಯ್, ಇದುವರೆಗೂ ಗಂಡನ ತಮ್ಮ ಮಗನಿಗಿಂತ ಹೆಚ್ಚು ಅಂತ ನಿನಗೆ ಮರ್ಯಾದೆ ಕೊಟ್ಟು ಮಾತಾಡ್ದೆ. ನಾನು ನಿನ್ನ ರಕ್ತ ಹಂಚಿಕೊಂಡು ಹುಟ್ಟಿದ ಅಣ್ಣನ ಹೆಂಡತಿ ಅನ್ನೋದನ್ನು ಮರೆತು ಕಾಮದಾಟಕ್ಕೆ ಬಾ ಅಂತ ಕರಿತಿದ್ದೆ ಇಲ್ಲ. ಏಯ್, ನೀನು ಕರೆದಾಕ್ಷಣ ಬಂದು ಅಪ್ಪಿಕೊಂಡು ಮಂಚದ ಮೇಲೆ ಬೀಳೋದಕ್ಕೆ ನಾನೇನು ಬೀದಿಯಲ್ಲಿ ಬಿದ್ದಿರೋ ಹೆಣ್ಣಲ್ಲ ಕಣೋ. ನಿಜಗರತಿ, ನಿಜಗರತಿ ಭಾರತಿ ಹೆಣ್ಣು. ಏಯ್, ಇಷ್ಟು ಹೇಳಿದ ಮೇಲೆ ನನ್ನ ಕಣ್ಣು ಹಾಕಿ ಒಂದ್ ಹೆಜ್ಜೆ ಮುಂದಿಟ್ಟು ನನ್ನನ್ನು ಮುಟ್ಟಲು ನೀ ಬಂದಿದ್ದೆ ನಿಜವಾದ್ರೆ ಈ ಸಮಾಜದ ಜನ ಎದ್ದು ಬಂದು ನಿನಗೆ ಒತ್ತು ಬುದ್ಧಿ ಕಲಿಸುತ್ತಾರೆ ಜೋಕೆ.
ಸಮಾಜ ಸಮಾಜ, ಏ ಗೌರಿ, ಈ ನಿನ್ನ ಸಮಾಜದಲ್ಲಿ ಗಂಡುಳ್ಳ ಕೊರತೆಯರು ಎಷ್ಟಿದ್ದಾರೆ ಅನ್ನೋದು ಹೇಳ್ತೇನೆ ಕೇಳ. ಇದೇ ನಿನ್ನ ಸಮಾಜದಲ್ಲಿ ಪಟ್ಟೆ ವಯಸ್ಸಿನ ಹುಡುಗರಿಗೆ ಇದೇ ನಿನ್ನ ಸಮಾಜದಲ್ಲಿ ಅಣ್ಣ ತಮ್ಮನೆಂದು ಕರೆಯುತ್ತಾರೆ. ಆಮೇಲೆ ಆಮೇಲೆ ಹೊಲಕ್ಕೆ ಹೋಗುವ ದಾರಿಯಲ್ಲಿ ಆ ಹುಡುಗನಿಗೆ ಕಣ್ಣು ಸೊನ್ನೆ ಮಾಡಿ ಕರೆದುಕೊಂಡು ಹೋಗಿ ಬೆಳೆದು ನಿಂತ ಪೈರಿನಲ್ಲಿ ಹೊರಬೆತ್ತಲೆಯಾಗಿ ಕಾಮದ ನಂಜು ತೀರಿಸಿಕೊಳ್ಳುವ ಬಂಡ ಹೆಣ್ಣುಗಳಷ್ಟಿಲ್ಲ ಇದೇ ಈ ನಿನ್ನ ಹೊಲಸು ಸಮಾಜದಲ್ಲೇ. ಅಷ್ಟೇ ಅಲ್ಲ, ಹಣೆಯ ತುಂಬಾ ವಿಭೂತಿ, ವಿಭೂತಿ ಮಧ್ಯದಲ್ಲೊಂದು ದೊಡ್ಡದಾದ ಕುಂಕುಮ ಬಟ್ಟ, ಕೊರಳಲ್ಲಿ ರುದ್ರಾಕ್ಷಿ, ಕೈಯಲ್ಲಿ ಜಪಮಾಲೆ ಬೇರೆ ಹಿಡಿದುಕೊಂಡು ಪರಶಿವನ ಜ್ಞಾನ ಸ್ಮರಿಸುವುದು ಬಿಟ್ಟು ಪರಪುರುಷನೊಂದಿಗೆ ಕಾಮದ ಶಾಸ್ತ್ರವಾದ ಬಂಡ ಹೆಣ್ಣುಗಳಷ್ಟಿಲ್ಲ ಇದೇ ಈ ನಿನ್ನ ಮೂರ್ಖ ಸಮಾಜದಲ್ಲೇ.
ಗಂಡನ ತಮ್ಮ ಎಂದರೆ ಹೆತ್ತ ಮಗವಿದ್ದಂತೆ. ಅಂಥವನಿಗೆ ಪ್ರೀತಿ ಪ್ರೇಮ ಕಾಮದ ಹುಚ್ಚಿಡಿಸಿ ಅವನೊಂದಿಗೆ ಅನೈತಿಕ ಸಂಬಂಧ ಇಟ್ಟುಕೊಂಡು ಮತ್ತೆ ಇದೇ ಸಮಾಜದ ಎದುರಿಗೆ ಮಹಾಗರತಿಯಂತೆ ಪೋಜು ಕೊಡುವ ಬಂಡ ಅತ್ತಿಗೆರಷ್ಟಿಲ್ಲ ಇದೇ ಈ ನಿನ್ನ ಹೊಲಸು ಸಮಾಜದಲ್ಲಿ. ಅಂದಾಗ ಗೌರಿ, ಈ ನಿನ್ನ ಹೊಲಸು ಸಮಾಜ ಯಾರಿಗೆ ಏನನ್ನು ಮಾಡಲು ಸಾಧ್ಯ?
ಏಯ್,
ಸುಮ್ಮನೆ ಇವತ್ತೊಂದು ದಿನ ಮೈದುನ ಎನ್ನುವುದು ಮರೆತು ಹೃದಯವನ್ನು ಗಟ್ಟಿಯಾಗಿರಿಸಿಕೊಂಡು ಒಪ್ಪಿಸು ಈ ನಿನ್ನ ಮೈ ಮನಸ್ಸು. ಇನ್ನೆಂದಿಗೂ ಯಾವತ್ತಿಗೂ ನಿನ್ನನ್ನು ಬಯಸುವುದೇ ಇಲ್ಲ.
ಎಲ್ಲೋನೇ ನೀಚ, ಹೆಣ್ಣು ಜಗದ ಕಣ್ಣು ಅಂತ ಹೇಳ್ತಾರೆ, ಹೆಣ್ಣಿನ ಬಾಳಿನ ಶ್ರೀ ರತ್ನ ಅಂತ ಹೇಳ್ತಾರೆ. ಇಂಥ ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೀಳವಾಗಿ ಮಾತಾಡ್ತಾ ಇದೆಯಲ್ಲ, ಈ ಶ್ರೀ ಕುಲದ ಕೆಮ್ಮತ್ತು ನಿನಗೆ ಗೊತ್ತಿಲ್ಲ, ಇಷ್ಟೊಂದು ತುಚ್ಛವಾಗಿ ಮಾತಾಡ್ತಾ ಇದೆಯಲ್ಲ, ಥು, ನಿನ್ನ ಮನಸ್ಸು ಎಂತದೋ ಥು, ಕುಕ್ಕರ್ಮಿ.
ಕುಕ್ಕರ್ಮಿ ಗೌರಿ, ನಾನು ಕುಕ್ಕರ್ಮಿ ಅಷ್ಟೇ ಅಲ್ಲ, ನರರಾಕ್ಷಸ. ಇಲ್ಲದ ವೇದಾಂತ ಪಠಣ ಮಾಡಬೇಡ. ಇಬ್ಬರು ಕೂಡಿ ನುಡಿಸೋಣ ಪ್ರೇಮದ ನಾದ. ಆಮೇಲೆ ಆಗುವುದು ಇಬ್ಬರಿಗೆ ಸಂತೋಷದ ನಾದ.
ಅಮ್ಮ ತಾಯಿ, ಬನದ ಬನಶಂಕರಿಯೇ, ಈ ದುಷ್ಟನ ಕೈಯಿಂದ ಯಾವ ರೀತಿಯಲ್ಲಾದ್ರೂ ಬಂದು ನನ್ನ ಮಾನವನ್ನು ಕಾಪಾಡಿ. ಈ ಘಟನೆಯಿಂದ ನನ್ನ ಪಾರು ಮಾಡಮ್ಮ ತಾಯಿ, ಪಾರು ಮಾಡು. ನಿನಗೆ ತಮ್ಮಯ್ಯ ಅಂತ ಬೇಡ್ಕೊಂಡು.
ದೇವಿ, ಕಲ್ಲಿನ ಗುಡಿಯಲ್ಲಿ ಕಲ್ಲಾಗಿ ಕಣ್ಮುಚ್ಚಿ ಕುಳಿತುಕೊಂಡ ನಿನ್ನ ತಾಯಿಗೆ ನಿನ್ನ ಕರುಣೆ ಕೂಗು ಕೇಳುವುದೇ? ಬಾ ಸುಮ್ಮನೆ ಮಾಡಿಸಿದರೆ ನಾವು ಏನು ಮಾಡುತ್ತೇನೆಯೋ ನನಗೆ ಗೊತ್ತಿಲ್ಲ.
ಯಾರ್ಲೆ ನೀನು? ನಮ್ಮವ್ವರ ಮೈ ಮುಟ್ಟಲು ಬಂದ ನರಕೊನ್ನಿ.
ಲೇ, ನಮ್ಮಿಬ್ಬರ ಕಾಮದಾಟ ತಡೆಯಲು ಬಂದ ನಾಯಿಯೇ, ನೋಡಿಕಲೆ ನಾನು ಯಾರೆಂದು.
ನೋಡಲಿಕ್ಕೆ ಇನ್ನೇನು ಉಳಿದಿದೆ? ಚಿಕ್ಕವನಿದ್ದಾಗಿನಿಂದ ಕೈ ತುತ್ತು ಉಣಿಸಿ ಲಾಲನೆ ಪಾಲನೆ ಮಾಡಿದ ತಾಯಿ ಸ್ವರೂಪದಂತವಳನ್ನು ಕಾಮದಾಟಕ್ಕೆ ಕರೆಯುವ ನೀನೊಬ್ಬ ತಾಯಿ ಗಂಡ. ನಿನ್ನ ಜನ್ಮಕ್ಕೆ ಚಪ್ಪಲಿಯಿಂದ ಹೊಡೆಯಬೇಕು.
ಲೇ ಸಿಂಧೂರ, ಈ ಶರತ್ ದೇಸಾಯಿ ಮನೆಯಲ್ಲಿ ಪಾದ ತೊಳೆದುಕೊಂಡು ನೀರು ಕುಡಿಯುವ ಇರುಬೋಗಿ ನನ್ನ ಮಗನೇ, ನನಗ ಎಕ್ಕಡಲಿಂದ ಹೊಡೆಯುವ ಬೋಳಿಯ ಮಗನೇ.
ಈ ಸಿಂಧೂರ ಮಾನವಂತರ ಪಾದ ತೊಳೆಯುತ್ತಾನೆ, ಗೌರವಸ್ಥರ ಮನೆ ಕಸ ಗುಡಿಸುತ್ತಾನೆ, ಧರ್ಮವಂತರ ಸೇವೆ ಮಾಡುತ್ತಾನೆ. ಆದರೆ ಹೆಣ್ಣು ಭಾರತದ ಸಂಪತ್ತು. ಆ ಸಂಪತ್ತಿನ ಮೇಲೆ ಕಾಮದ ಕಣ್ಣು ಹರಿಸುವ ಕೆಟ್ಟ ಕುಲದ ಕುಲಗೇಡಿಗಳ ಶಿರ ಕಡಿಯುವ ಶಿವ ಮೆಚ್ಚಿದ ಕಣ್ಣಪ್ಪನ ವಂಶದವಲಿ ಕಲಿಯುಗದ ಸೇಂದೂರವಲಿ.
ನೋಡು, ಎತ್ತಿದ ಕೊಡಲಿಯನ್ನು ಕೆಳಗೆ ಹಾಕಿದ್ರೆ ನಿನಗೆ ನನ್ನ ಮೇಲೆ ಹಾನಿಯಾಗಿದೆ.
ಅವರ ತಾಯಿ ಸ್ವರೂಪದಂತರಿಯುವ ನಿಮ್ಮ ಮೇಲೆ, ದೇವತೆ ಅಂತ ನಿಮ್ಮ ಮೇಲೆ ಕಾಮದ ಕಣ್ಣು ಹರಿಸುವ ಈ ಕುಲಗೇಡಿಯನ್ನು ಕರುಣೆ ತೋರಿಸುತ್ತೀಯ ತಾಯೇ, ಕರುಣೆ ತೋರಿಸುತ್ತೀಯ.
ಸಿಂಧೂರ, ಯಾವತ್ತು ನನ್ನ ಮೈದುನ ಆ ರೀತಿ ತಪ್ಪಾಗಿ ನಡೆದುಕೊಂಡವನಲ್ಲ. ಇವತ್ತೇನೋ ಕುಡಿದ ಅಮ್ಮಲಿನಲ್ಲಿ ಆ ರೀತಿ ನಡ್ಕೊಂಡಿದ್ದಾನೆ ಅಷ್ಟೇ. ನಿನಗೆ ದಮ್ಮಯ್ಯ ಅಂತ ಬೇಡ್ಕೊಂತೀನಿ, ಏನು ಮಾಡ್ಬೇಡಪ್ಪ ಅವನಿಗೆ.
ಇವತ್ತು ನಿನ್ನ ನಸೀಬ ಚಲೋ ಐತಿ. ಆದರೆ ಒಂದು ಮಾತು, ಇನ್ನೊಮ್ಮೇನಾದರೂ ನನ್ನ ಪಡೆದವನ ಮೇಲೆ ಕಣ್ಣಾಕಿದ್ದೇ ನಿಜವಾದರೆ ಅವತ್ತೇ ನಿನ್ನ ಮಾರಣೋಮ ಈ ಸಿಂಧೂರನ ಕೈಯಿಂದ.
ನೋಡಪ್ಪ ಸಿಂಧೂರ, ಈ ದೇಶಗತಿ ಮಟ್ಟದಲ್ಲಿ ಯಾವತ್ತೂ ಯಾರೆದುರಿಗೂ ತಪ್ಪು ಮಾಡಿ ತಲೆ ತಗ್ಗಿಸ್ಕೊಂಡು ನಿಂತಂತ ಇತಿಹಾಸನೇ ಇಲ್ಲ. ಆದ್ರೆ ಈ ಮನೆಯಲ್ಲಿ ಚಿಕ್ಕ ವಯಸ್ಸಿನಿಂದ ತುತ್ತನ್ನು ತಿಂದು ಬೆಳೆದವನು ನೀನು. ಇಲ್ಲಿ ನಡೆದಿರೋ ಘಟನೆಯನ್ನು ನಿನ್ನ ದನಿಗಾಗ್ಲಿ ಅಥವಾ ಹೊರಗಿನವರಿಗಾಗ್ಲಿ ಈ ಸಮಾಜಕ್ಕಾಗ್ಲಿ ಯಾವತ್ತೂ ಗೊತ್ತಾಗದಿರ್ಲಿಯಪ್ಪ. ನಿನ್ನ ಉಸಿರಿರೋವರೆಗೂ ಇದನ್ನು ಯಾರ ಹತ್ರ ಹೇಳ್ಬೇಡಪ್ಪ. ಹೇಳಿದ್ರೆ ನಿನಗೆ ನನ್ನ ಮೇಲೆ ಹಾಲಾಗಿದೆ.
ಅವರ ಎಲ್ಲೋ ಕಸದ ತೊಟ್ಟಿಯಲ್ಲಿ ಬಿದ್ದು ಸಾಯಬೇಕಾದ ನನ್ನನ್ನು ಧನ್ಯಾರು ಅಕ್ಕರೆಯಿಂದ ಎತ್ತಿಕೊಂಡು ಬಂದು ಕೈ ತುತ್ತು ಉಣಿಸಿ ಬೆಳೆಸಿದ ದೇಹ ಇದು. ಈ ಭೂಮಿ ಮೇಲೆ ನನ್ನ ಉಸಿರಿರುವರೆಗೂ ಇಲ್ಲಿ ನಡೆದ ಘಟನೆಯನ್ನು ಯಾರ ಮುಂದೇನೂ ಹೇಳುವುದಿಲ್ಲ. ಇದು ನಿಮ್ಮ ಪಾದ ಸಾಕ್ಷಿಯಾಗಿ.
ಸಿಂಧೂರ, ನಿಮ್ಮ ದನಿಗಳು ನಿನ್ನನ್ನು ಆದಷ್ಟು ಬೇಗನೆ ಬಜಾರಕ್ಕೆ ಬಾ ಅಂತ ಹೇಳಿದ್ರು. ಈ ಘಟನೆಯಲ್ಲಿ ಅದನ್ನು ಹೇಳೋದನ್ನೇ ಮರ್ತು ಬಿಟ್ಟಿದೆ. ಹೋಗಪ್ಪ, ಆದಷ್ಟು ಬೇಗನೆ ಹೋಗಿ ನಿಮ್ಮ ದನಿಗಳಿಗೆ ಭೇಟಿಯಾಗಿ ಬಾ.
ಆಯ್ತು ಅವರ, ಬರುತ್ತೇನೆ.
ಅಮ್ಮ ತಾಯಿ ಚಾಮುಂಡೇಶ್ವರಿ, ಎಂದೆಂದಿಗೂ ಇಂಥ ಘಟನೆ ಈ ಮನೆಯಲ್ಲಿ ನಡೆಯದಿರ್ಲಿ ಅಂತ ನಿನಗೆ ನಾನು ಶರಗೊಡ್ಡಿ ಬೇಡಿಕೊಳ್ಳುತ್ತೇನೆಮ್ಮ. ಯಾವ ಕೆಟ್ಟ ವಿಚಾರದಲ್ಲಿ ಕೆಟ್ಟ ಗಳಿಗೆಯಲ್ಲಿ ನನ್ನ ಮೈದನ ತಲೆಯಲ್ಲಿ ಆಲೋಚನೆ ಬಂತು ನಾ ಕಾಣೆ. ಇನ್ನು ಮುಂದೆ ಯಾವತ್ತು ಈ ರೀತಿ ಆಲೋಚನೆಯನ್ನು ಅವನು ತಲೆಯಲ್ಲಿ ತರಬೇಡಮ್ಮ. ಸಾಕಮ್ಮ, ಇಷ್ಟೇ ಸಾಕು ಈ ಜೀವಕ್ಕೆ.